ಸ್ವಪಕ್ಷದ ಸರ್ಕಾರದ ವಿರುದ್ಧವೇ ಈಗ ಗುಡುಗಿದ್ದಾರೆ ಕೈ ಶಾಸಕರು. ಸರಿಯಾದ ರೀತಿಯಲ್ಲಿ ಅನುದಾನ ಸಿಗ್ತಾ ಇಲ್ಲ ಅಂತೇಳಿ ಮತ್ತೆ ಬೇಸರವನ್ನು ಹೊರಹಾಕಿದ್ರು. ಸೊ ನಮ್ಮ ಸರ್ಕಾರಕ್ಕೆ ಬಸವೇಶ್ವರ ಏತ ನೀರಾವರಿ ಬಗ್ಗೆ ಆಸಕ್ತಿ ಇಲ್ಲ. ಸುಮಾರು ಇಪ್ಪತ್ತೇಳು ಸಾವಿರ ಹೆಕ್ಟೇರ್ ಜಮೀನಿನ ರೈತರು ಈಗ ವೇಟ್ ಮಾಡ್ತಿದ್ದಾರೆ, ಕಾಯ್ತಿದ್ದಾರೆ ಅಂತೇಳಿ. ನಾಳೆ ನಾಡಿದ್ದು ನೀರು ಬರಬಹುದು ಅನ್ನುವಂಥ ಆಶಾಭಾವನೆಯನ್ನು ಇಟ್ಕೊಂಡಿದ್ದಾರೆ ಅಂತ ರಾಜು ಕಾಗೆ ಇಲ್ಲಿ ತಮ್ಮ ಕ್ಷೇತ್ರದ ವಿಚಾರವಾಗಿ ಬೇಸರವನ್ನು ಹೊರಹಾಕಿದ್ದಾರೆ. ಇದು ಫಸ್ಟ್ ಟೈಮ್ ಏನಲ್ಲ, ಈ ಹಿಂದೆಯೂ ಕೂಡ ಸುಮಾರು ಸತಿ ಮಾತನಾಡಿದ್ದಾರೆ ಅಭಿವೃದ್ಧಿಯ ವಿಚಾರವಾಗಿ, ಅನುದಾನದ ವಿಚಾರವಾಗಿ. ಕೈ ಶಾಸಕರೇ, ಬಟ್ ಆ ಸರ್ಕಾರದ ವಿರುದ್ಧ, ಅಂದರೆ ಈಗ ಕಾಂಗ್ರೆಸ್ ಸರ್ಕಾರದ ವಿರುದ್ಧವೇ ಬೇಸರವನ್ನು ಹೊರಹಾಕಿದ್ರು. ಈಗ ಆಯ್ಕೆ ಮಾಡಬೇಕಾದ್ರೆ ಬೇರೆ ಬೇರೆ ರೀತಿಯ ಭರವಸೆಯನ್ನು ಕೊಟ್ಟು ಆಯ್ಕೆ ಆಗಿರ್ತಾರೆ ಅಥವಾ ಆಯ್ಕೆ ಮಾಡಿರ್ತಾರೆ. ಬಟ್ ಆ ಆ ಕೊಟ್ಟಿರುವಂಥ ಭರವಸೆ ಇದುವರೆಗೂ ಕೂಡ ಅದು ಬಂದಿಲ್ಲ ಅಥವಾ ಈಡೇರಲಿಲ್ಲ ಅಂತಂದರೆ ಸಹಜವಾಗಿ ಅಲ್ಲಿರುವಂಥ ಜನರಿಗೆ ಏನು ಉತ್ತರ ಕೊಡಬೇಕು ಅಂತೇಳಿ.
ಅದಕ್ಕಾಗಿ ಮುಂದಿನ ದಿನಮಾನಗಳಲ್ಲಿ ರೈತರ ಸಲುವಾಗಿ ರೈತ ನೀತಿ, ರೈತರು ಬೆಳೆದಂತ ಬೆಳೆಗೆ ಬೆಂಬಲ ಬೆಲೆ ಕೊಡಬೇಕು, ಸೌಳು ಜೋಳು ಕೊಡಬೇಕು, ನೀರಾವರಿ ಯೋಜನೆಗಳು ಮಾಡಿಕೊಡ್ಬೇಕು. ಅಲ್ಲಿ ನೋಡ್ರಿ, ಅರವತ್ತೈದು ಸಾವಿರ ಎಕರೆಗೆ ನಾವು ಬಸವೇಶ್ವರ ಯಾಕೆ ನೀರಾವರಿ ಒಯ್ಲಕತ್ತಿದ್ದೆವು. ಹದಿನೇಳರಾಗ ಪ್ರಾರಂಭ ಮಾಡಿದೆವು ಯೋಜನೆ, ಇನ್ನೂ ನೀರು ಹೋಗಿ ಕೊಡ್ಲಾಕ ಆಗೋದು ನಾವು. ಅವ್ರು ಆ ಹಕ್ಕಿಗತೆ ಕೂತಿದಾವ, ಹಿಂದೆ ಬರ್ತೈತಿ ನೀರು, ನಾಳೆ ಬರ್ತೈತಿ, ನಾಡ್ದು ಬರ್ತೈತಿ, ಜನ ಕೂತಿದಾರೆ. ಒಂದು ನೂರು ಸಲ ಹೋರಾಟವನ್ನು ನಾನು ಅಸೆಂಬ್ಲಿಯಲ್ಲಿ ಮಾಡಿದ್ದೇನೆ ಬಸವೇಶ್ವರ ಯಾತ್ ನೀರಾವರಿ ಸಲುವಾಗಿ. ಇಪ್ಪತ್ತೇಳು ಸಾವಿರ ಹೆಕ್ಟರ್, ಅರವತ್ತೈದು ಸಾವಿರ ಎಕರೆ ಹಜಾರ ಆ ಭಾಗದಾಗ ನೀರಾವರಿ ಆದೈತಿ. ಯಾಕೆ ಇದಕ್ಕೆ ಒತ್ತ ಒತ್ತು ಕೊಡಂಗಿಲ್ಲ ರೈತರ? ನಮ್ಮ ಸರ್ಕಾರ ಒತ್ತು ಕೊಡ್ಬೇಕಲ್ಲ ಅದಕ್ಕ. ಅದಕ್ಕಾಗಿ ಈ ರೈತರ ಏನ್ ನಾವು ತೊಂದರೆಯಲ್ಲಿದ್ದೀವಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech Private Limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.